Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಮನೋವಿಜ್ಞಾನದಲ್ಲಿ ಬರುವ ಮತ್ತು ಟಿಇಟಿಯಲ್ಲಿ 2ರಿಂದ ಅಥವಾ 3 ಮಾರ್ಕ್ಸ್ನಲ್ಲಿ ಕೇಳಿರುವ ಅತಿ ಮುಖ್ಯವಾದ ಟಾಪಿಕ್ ಅಂದರೆ ಈ ಒಂದು ಬುದ್ಧಿಶಕ್ತಿ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತ ಕರೀತಾರೆ ಅಂತಂದರೆ ಇಂಟೆಲಿಜೆನ್ಸ್ ಅಂತೇಳಿ ಕರೀತಾರೆ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬುದ್ಧಿಶಕ್ತಿ, ಇಂಟೆಲಿಜೆನ್ಸ್. ಹಿಂದಿನ ತರಗತಿಯಲ್ಲಿ ನಾವು ಸೃಜನಶೀಲತೆ ಅಂದರೆ ಕ್ರಿಯೇಟಿವಿಟಿ ಕುರಿತು ನಾವು ನೋಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಬುದ್ಧಿಶಕ್ತಿ ಎಂದರೇನು, ಇದರ ವಾಕ್ಯಗಳು ಮತ್ತು ಇದರ ಮೇಲೆ ಕೇಳಿರುವ ಪ್ರಶ್ನೆಗಳು ಮತ್ತು ಸಿದ್ಧಾಂತಗಳು ಮತ್ತು ಇದರ ಮೇಲೆ ಲೆಕ್ಕಗಳು ಸಹ ನಾನು ಈ ಒಂದು ತರಗತಿಯಲ್ಲಿ ಹೇಳಿದ್ದೀನಿ. ಸೊ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಬುದ್ಧಿಶಕ್ತಿ ಅಂದರೆ ಏನಂತ ನೋಡೋಣ ಬರ್ರಿ. ಒಂದು ಮಗು ತರಗತಿಯಲ್ಲಿ ಉನ್ನತ ಶ್ರೇಣಿಯನ್ನು ಗಳಿಸಿದರೆ ಅಥವಾ ಸಮಸ್ಯೆಯನ್ನು ವೇಗವಾಗಿ ಮತ್ತು ನಿಖರವಾಗಿ ಬಿಡಿಸಿದರೆ ಅಥವಾ ಸಂಭಾಷಣೆಯಲ್ಲಿ ವಿವೇಕ ಮತ್ತು ಚತುರತೆಯನ್ನು ತೋರಿಸಿದರೆ ಅವನನ್ನು ಬುದ್ಧಿವಂತನೆಂದು ಕರಿತೇವೆ. ಸೊ ನಮಗೆಲ್ರಿಗೂ ತರಗತಿಯಲ್ಲಿ ಹೋದಾಗ ಯಾರು ಇಂಟೆಲಿಜೆಂಟು ಮತ್ತು ಯಾವ ವಿದ್ಯಾರ್ಥಿ ಡಲ್ ಅಂತ ನಮ್ಗೆ ವೇಗವಾಗಿಯೇ ಗೊತ್ತಾಗ್ತದೆ. ಯಾಕಂದರೆ ನಾವು ತರಗತಿಯಲ್ಲಿ ಕ್ಲಾಸ್ ಇಟ್ಟಾಗಲೇ ಅಥವಾ ತರಗತಿಯ ಕೊನೆಯ ಹಂತದಲ್ಲಿ ಯಾರು ಉನ್ನತ ಶ್ರೇಣಿಯನ್ನು ತಗೊಂಡಿರ್ತಾರ ಎಂಬ ಬೇಸಿಸ್ ಮ್ಯಾಗೂ ನಾವು ಬುದ್ಧಿವಂತ ಅಂತೇಳಿ ಕಂಡುಹಿಡಿಬೋದು. ಮತ್ತು ಯಾವಾಗಾದರೂ ನಾವು ಯಾವುದೇ ಒಂದು ಸಮಸ್ಯೆಯನ್ನು ಅವ್ರಿಗೆ ಕೊಟ್ಟಾಗ ಮತ್ತು ಅದು ಫಾಸ್ಟು ಮತ್ತು ಅತ್ಯಂತ ನಿಖರವಾಗಿ ಬಿಡಿಸಿದಾಗ ಮತ್ತು ಅಥವಾ ಇನ್ನೂ ಯಾವ ಸ್ಕಿಲ್ ಇರ್ತಾವಂತಂದರೆ ಅವರಿಗೆ ಸಂಭಾಷಣೆಯಲ್ಲಿ ಅನೇಕ ಬುದ್ಧಿಶಕ್ತಿ ಚತುರತೆಯನ್ನು ಹೊಂದಿರ್ತಾರಂತಲೇ ಹೇಳ್ಬೋದು. ಇವೆಲ್ಲ ಈ ಒಂದು ಗುಣಗಳನ್ನು ಹೊಂದಿದ್ರೆ ನಾವು ಬುದ್ಧಿವಂತನೆಂದು ಕರಿತೀವಿ. ಅದೇ ನಾವು ಸೃಜನಶೀಲ ಅಂದಾಗ ಏನು, ಬುದ್ಧಿವಂತ ಇದ್ದರೂ ಕೂಡ ಅವನಲ್ಲಿ ಏನಿರಬೇಕು, ಹೊಸತನ ಇರಬೇಕು. ಅವನಿಗೇನಂತೀವಿ, ಸೃಜನಶೀಲತೆ ಅಂತ ಕರಿತೀವಿ. ಸೊ ಬುದ್ಧಿಶಕ್ತಿ ಮೇಲೆ ಕಂಪಲ್ಸರಿ ಟಿಇಟಿನಲ್ಲಿ ವಾಕ್ಯಗಳ ಮೇಲೆ ಸಹ ಕೆಲವೊಂದು ಸಾರಿ ಕೇಳಿದ್ದಾರೆ. ಸೊ ಯಾವೆಲ್ಲ ಇಯರ್ ಈ ಕ್ವಶನ್ಸ್ ಕೇಳಿದ್ದಾರೆ ಅಂತ ಸಹ ನಾನು ಕೊಟ್ಟಿದ್ದೇನೆ, ನೋಡೋಣ ಬರ್ರಿ. ವೆಬ್ಸ್ಟರ್ ನಿಘಂಟಿನ ಪ್ರಕಾರ ಬುದ್ಧಿಶಕ್ತಿಯ ಬಗ್ಗೆ ಏನು ಹೇಳ್ದಾರಂದರೆ ಶೀಘ್ರವಾಗಿ ಗ್ರಹಿಸುವುದೇ ಬುದ್ಧಿಶಕ್ತಿ ಅಂತಲೇ ಹೇಳಿದ್ದಾರೆ. ಅಂದರೆ ಯಾವ ಮಕ್ಕಳು ಕ್ಲಾಸಿನಲ್ಲಿ ಅತಿ ವೇಗವಾಗಿ ಏನಾದರೂ ನಾವು ಹೇಳಿದಾಗ ಅತ್ಯಂತ ಫಾಸ್ಟಾಗಿ ಅದನ್ನು ಗ್ರಹಿಕೆ ಮಾಡ್ಕೋತಾರಲ್ಲ, ಅವ್ರಿಗೆ ಏನಂತ ಕರಿತೀವಿ ಅಂದರೆ ಬುದ್ಧಿವಂತರು ಅಥವಾ ಬುದ್ಧಿಶಕ್ತಿ ಅಂತ ಕರಿತೀವಿ. ಸೆಕೆಂಡ್ ಬಂದ್ಬಿಟ್ಟು ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಏನು ಹೇಳ್ತಾರಂತಂದರೆ ಜ್ಞಾನ ಮತ್ತು ಕೌಶಲ್ಯಗಳನ್ನು ಪಡೆಯುವ ಹಾಗೂ ಅನ್ವಯಿಸುವ ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತ ಹೇಳ್ಯಾರ. ಸೊ ಮಕ್ಕಳಿಗೆ ಜ್ಞಾನ ಇದ್ದರೆ ಹೊರತಲ್ಲ, ಅದರ ಜೊತೆಗೆ ಅವರಲ್ಲಿ ಸ್ಕಿಲ್ ಕೂಡ ಇರಬೇಕು ಮತ್ತು ಅದನ್ನು ಅವರು ತನ್ನ ದಿನನಿತ್ಯ ಜೀವನದಲ್ಲಿ ಅಪ್ಲೈ ಮಾಡ್ಕೊಳ್ತಾರಲ್ಲ, ಅವ್ರಿಗೆ ಏನಂತೀವಿ ಅಂದರೆ ಬುದ್ಧಿಶಕ್ತಿ ಅಂತ ಕರಿತೀವಿ. ನೆಕ್ಸ್ಟ್ ಟರ್ಮನ್ ಅವರು ಏನು ಹೇಳ್ತಾರೆ ಈ ಬುದ್ಧಿಶಕ್ತಿಯ ಪ್ರಕಾರ ಅಂದ್ರೆ ಅಮೂರ್ತ ಆಲೋಚನಾ ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತೇಳಿ ಇವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇದು ಸಹ ಕೇಳ್ತಾರೆ ಅಂತಲೇ ಹೇಳ್ಬೋದು, ಇದು ಇಂಪಾರ್ಟೆಂಟ್. ವುಡ್ರೋ ಅವರ ಪ್ರಕಾರ ಬುದ್ಧಿಶಕ್ತಿ ಅಂದರೆ ಜ್ಞಾನವನ್ನು ಗಳಿಸುವ ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತ ಹೇಳ್ಯಾರ. ಅಂದರೆ ಯಾರು ಜ್ಞಾನವನ್ನು ಹೆಚ್ಚು ಹೆಚ್ಚು ಗಳಿಸ್ಕೋತಾರಲ್ಲ ಅವ್ರಿಗೆ ಏನಂತ ಕರಿತೀವಿ ಅಂದರೆ ಬುದ್ಧಿವಂತರು ಅಂತ ಕರಿತೀವಿ. ವ್ಯಾಗ್ನಾನ್ ಅವರ ಪ್ರಕಾರ ಹೊಸದಾದ ಮತ್ತು ಬದಲಾಗುತ್ತಿರುವ ಸನ್ನಿವೇಶಗಳಿಗೆ ಸಂಬಂಧಿಸಿದಂತೆ ಕಲಿಯುವ ಮತ್ತು ಹೊಂದಿಕೊಳ್ಳುವ ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಬಂದುಬಿಟ್ಟು ಇದ್ರ ಮೇಲೆ ಎಷ್ಟು ಯಾವಾಗ ಕೇಳ್ಯಾರ ಅಂದರೆ 2019ರಲ್ಲಿ ಕೇಳಿದ್ದಾರೆ ವಾಕ್ಯ. ಯಾರು ವಾಕ್ಯ ಕೇಳಿದ್ದಾರೆ ಅಂತಂದರೆ ಬಿನೆಟ್ ಮತ್ತು ಸೈಮನ್ನು. ಇದು 2019 TET paper 2ನಲ್ಲಿ ಕೇಳಿರುವ ಕ್ವಶನ್ಸ್ ಅಂತಲೇ ಹೇಳ್ಬೋದು. ಏನು ಫಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ ಸ್ಟೇಟ್ಮೆಂಟ್ ಕೊಟ್ಟು ಕೆಳಗೆ 4 ವಿಜ್ಞಾನಿಗಳ ಹೆಸರು ಕೊಟ್ಟಿದ್ದಾರೆ, ಅಂದರೆ ಸೈಕಾಲಜಿಸ್ಟ್ ಹೆಸರು. ಉತ್ತಮವಾಗಿ ನಿರ್ಣಯಗಳನ್ನು ಕೈಗೊಳ್ಳುವ, ಸನ್ನಿವೇಶವನ್ನು ಗ್ರಹಿಸುವ ಮತ್ತು ತರ್ಕಿಸುವ ವ್ಯಕ್ತಿಯ ಸಾಮರ್ಥ್ಯ ಬುದ್ಧಿಶಕ್ತಿ. ಈ ವಾಕ್ಯವನ್ನು ಕೊಟ್ಟವರು ಬಿನೆಟ್ ಮತ್ತು ಸೈಮನ್. ಸೊ ಇದು ಈ ಒಂದು ವಾಕ್ಯ ಕೊಟ್ಟರಂದ್ರೆ ನೆಕ್ಸ್ಟ್ ಬೇರೆ ವಾಕ್ಯನೂ ಕೊಡ್ಬೋದು. ಹಾಗಾಗಿ ನಾವು ವಾಕ್ಯಗಳು ಸಹ ನೋಡ್ಕೋಬೇಕಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಬುದ್ಧಿಶಕ್ತಿಯ ಸಿದ್ಧಾಂತವು. ಇದು ಅಂತೂ ಅತಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದ್ರ ಮೇಲೆ ಕಂಪಲ್ಸರಿ ಎಲ್ಲ TETಯಲ್ಲೂ ಕ್ವಶನ್ಸ್ ಬಂದೇ ಬರ್ತಾವೆ ಅಂತಲೇ ಹೇಳ್ಬೋದು. ಈ ಪ್ರತಿಯೊಂದು ವರ್ಷದಲ್ಲೂ ಕೂಡ ಈ ಸಿದ್ಧಾಂತದ ಮೇಲೆ ಕ್ವಶನ್ಸ್ ಹೆಸರರ ಕೇಳ್ತಾರೆ ಮತ್ತು ಎಷ್ಟು ಕಾರಕಗಳು ಅಂತಲೂ ಕೇಳ್ಬೋದು. ಒಂದೊಂದಾಗಿ ನೋಡೋಣ ಬರ್ರಿ. ಮಾನಸಿಕ ಶಿಸ್ತಿನ ಸಿದ್ಧಾಂತ, ಇದು ಏಕಕಾರಕ ಅಂತಲೇ ಹೇಳ್ಬೋದು. ಇದನ್ನು ಮಂಡಿಸಿದವರು ಬಿನೆಟ್. ಸೆಕೆಂಡ್ ಬಂದ್ಬಿಟ್ಟು ದ್ವಿಕಾರಕ. ಇದು ಸೆಕೆಂಡ್ ಬಂದ್ಬಿಟ್ಟು ದ್ವಿ ಅಂದರೆ ಎರಡು ಅಂತಲೇ ಹೇಳ್ಬೋದು. ಈ ಒಂದು ದ್ವಿಕಾರಕ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತ ಕೇಳ್ಬೋದು ಮತ್ತು ಎಷ್ಟು ಕಾರಕ ಅಂತಲೂ ಕೇಳ್ಬೋದು. ಸೊ ಹಾಗಾಗಿ ನಾವು ಎರಡೂ ನೋಡ್ಕೋಬೇಕು. ಸೊ ದ್ವಿಕಾರಕ ಸಿದ್ಧಾಂತವನ್ನು ಮಂಡಿಸಿದವರು ಚಾರ್ಲ್ಸ್ ಸ್ಪಿಯರ್ಮನ್ ಅವರು. ಎಷ್ಟು ಸಿದ್ಧಾಂತ ಮಂಡಿಸಿದವರು? ಎರಡು, ಎಸ್ ಮತ್ತು ಜಿ ಕಾರಕ. ಎಸ್ ಮತ್ತು ಜಿ ಕಾರಕ. ಜಿ ಅಂದರೆ ಜನರಲ್ ಅಂದರೆ ಸಾಮಾನ್ಯ ಮಾನಸಿಕ ಸಾಮರ್ಥ್ಯ, ಎಸ್ ಅಂದರೆ ಸ್ಪೆಸಿಫಿಕ್ ಅಂದರೆ ನಿರ್ದಿಷ್ಟ ಸಾಮರ್ಥ್ಯಗಳು. ಇವೆರಡನ್ನು ಯಾರು ಮಂಡಿಸಿದವರು? ಚಾರ್ಲ್ಸ್ ಸ್ಪಿಯರ್ಮನ್. ಇವರು ದ್ವಿಕಾರಕ ಸಿದ್ಧಾಂತವನ್ನು ಮಂಡಿಸಿದರು. ಮತ್ತು ಬಹುಕಾರಕ ಸಿದ್ಧಾಂತ ಯಾರು ಮಂಡನೆ ಮಾಡ್ಯಾರಂತೆ TETನಲ್ಲಿ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, TET 2019ರಲ್ಲಿ ಇದ್ರ ಮೇಲೆ ಎಷ್ಟು ಕ್ವಶನ್ಸ್ ಬಂದವ? 2 ಕ್ವಶನ್ಸ್ ಬಂದವ. ಸೊ ಹಾಗಾಗಿ ಇದು ಈ ಒಂದು ಬುದ್ಧಿಶಕ್ತಿ ಟಾಪಿಕ್ಕು ಅತ್ಯಂತ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಬಹುಕಾರಕ ಸಿದ್ಧಾಂತದ ಪಿತಾಮಹ ಯಾರು ಅಂದರೆ ಇದನ್ನು ಮಂಡನೆ ಮಾಡಿದವರು ಯಾರು ಅಂದರೆ E.L. Thorndike ರವರು. ಎಷ್ಟು ಅಂದರೆ ಬಹುಕಾರಕ ಯಾವ್ಯಾವ ಅಂದರೆ ಸಾಮಾಜಿಕ ಬುದ್ಧಿಶಕ್ತಿ, ಮೂರ್ತ ಬುದ್ಧಿಶಕ್ತಿ ಮತ್ತು ಅಮೂರ್ತ. ಇವು ಯಾರು ಮಂಡನೆ ಮಾಡಿದವರು ಅಂದರೆ E.L. Thorndike ರವರು. ನೆಕ್ಸ್ಟ್ ಬಂದ್ಬಿಟ್ಟು ಬುದ್ಧಿಶಕ್ತಿ ಶಕ್ತಿಯ ಬಹು ಅಂಶ ಸಿದ್ಧಾಂತವನ್ನು ಮಂಡಿಸಿದರು. ಇದು ಸಹ ಕೇಳಿದ್ದಾರೆ ಎಕ್ಸಾಮ್ನಲ್ಲಿ. ಬುದ್ಧಿಶಕ್ತಿಯ ಬಹು ಅಂಶ ಇವೆರಡು ಕೂಡ 2019 ಅಥವಾ 17ನಲ್ಲಿ ಒಂದು ಕೇಳಿದ್ದಾರೆ. ಇಲ್ಲಿ ಬಹು ಅಂಶ ಅಂತ ಕೇಳೋರಂದ್ರೆ ಥರ್ಸ್ಟನ್. ಇಲ್ಲಿ ಬಹುಕಾರಕ ಬೇರೆ, ಬಹು ಅಂಶ ಬೇರೆ. ಬಹು ಅಂಶ ಮಂಡಿಸಿದವರು ಥರ್ಸ್ಟನ್ ಅವರು. ಎಷ್ಟು ಅಂತ ಕೇಳಿದ್ದಾರೆ ಒಂದು ಸರಿ ಎಕ್ಸಾಮ್ನಲ್ಲಿ, 2021 20ನಲ್ಲಿ ಕೇಳಿದ್ದಾರೆ. ಥರ್ಸ್ಟನ್ ಅವರ ಯಾವ ಯಾವ ಅಂಶವನ್ನು ಮಂಡನೆ ಮಾಡಿದ್ದಾರೆ? ಬುದ್ಧಿಶಕ್ತಿಯ ಬಹು ಅಂಶ. ಎಷ್ಟು ಕಾರಕ ಅಂದರೆ 7. ಅವು ಯಾವ್ಯಾವ ಅಂತ ನೋಡ್ರಿ. ಸಂಖ್ಯಾ ಸಾಮರ್ಥ್ಯ, ಶಾಬ್ದಿಕ ಸಾಮರ್ಥ್ಯ, ಸ್ಥಳಾವಕಾಶ ಸಂಬಂಧಗಳು, ಸ್ಮೃತಿ ತಾರ್ಕಿಕತೆ, ಪದಗಳ ನಿರ್ಗಳತೆ ಮತ್ತು ಗ್ರಹಿಸುವ ವೇಗ. ಸೊ ಇಲ್ಲಿ ಯಾರು ಯಾವ ಅಂಶವನ್ನು ಮಂಡನೆ ಮಾಡಿದವರು ಮತ್ತು ಎಷ್ಟು ಎಂಬುದು ನಾವು ತಿಳ್ಕೊಬೇಕು. ಥರ್ಸ್ಟನ್ ಅವ್ರದ್ದು 7. ಮತ್ತು ಯಾವ ಅಂಶವನ್ನು ಮಂಡನೆ ಮಾಡಿದವರು? ಬುದ್ಧಿಶಕ್ತಿಯ ಬಹು ಅಂಶ. ಥಾರ್ನ್ಡೈಕ್ರು ಬಹುಕಾರಕ. ಅವು 3: ಸಾಮಾಜಿಕ, ಮೂರ್ತ ಮತ್ತು ಅಮೂರ್ತ. ನೆಕ್ಸ್ಟ್ ಬಂದುಬಿಟ್ಟು ಬುದ್ಧಿಶಕ್ತಿಯ 3 ಆಯಾಮಗಳ ಸಿದ್ಧಾಂತ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಬಂದುಬಿಟ್ಟು ರಚನಾತ್ಮಕ ಮಾದರಿ ಸಿದ್ಧಾಂತ ಅಂತಲೇ ಹೇಳ್ಬೋದು. ಇದನ್ನು ಮಂಡನೆ ಮಾಡಿದವರು ಯಾರಂದರೆ JP Guilford. Next ಬಂದುಬಿಟ್ಟು ಈ ಒಂದು ಮಾನಸಿಕ, ಇದಕ್ಕಿಂತ ಬಿಫೋರ್ ಯಾವುದಕ್ಕೆ ಹೋಗ್ಬೇಕಂತಂದರೆ, ಈಗ ನಾವು ಇಲ್ಲಿವರೆಗೆ ಬಹು ಅಂಶ ಥರ್ಸ್ಟನ್ ಅಂತ ನೋಡಿದ್ವಿ. ಇಲ್ಲಿ ಒಂದು ಕ್ವಶನ್ ನೋಡ್ರಿ, TET 2020ನಲ್ಲಿ 1 ನಲ್ಲಿ ಕೇಳಿದ್ದು, ಯಾವ ಬಹುವಿಧ ಬುದ್ಧಿಶಕ್ತಿ. ಇಲ್ಲಿ ಕ್ವಶನ್ಸು ಕನ್ಫ್ಯೂಸ್ ಮಾಡಿ ಕೇಳ್ತಾರೆ. ಈ ಫಸ್ಟ್ ಇದು ಕ್ವಶನ್, ಸೆಕೆಂಡ್ ಒನ್ ನೋಡ್ರಿ. ಬಹು ಬುದ್ಧಿಶಕ್ತಿಯ ಸಿದ್ಧಾಂತ ಅಥವಾ ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತ. ಅಲ್ಲಿ ಬಹುಕಾರಕ ಅಂದಾಗ ಥಾರ್ನ್ಡೈಕ್ ಅಂತ ಹೇಳಿನ್ರಿ ನಾನು. ಸಪೋಸ್ ಇಲ್ಲಿ ಬಹುಕಾರಕ ಅಂತ ಕೊಟ್ಟಾಗ ಥಾರ್ನ್ಡೈಕ್ನು ಇತ್ತು ಆಪ್ಷನ್ಸ್ನಲ್ಲಿ ಅಂದ್ರೆ ಅದನ್ನೇ ಹಾಕಬೇಕು. ಬಟ್ ಇಲ್ಲಿ ಬಹು ಬುದ್ಧಿಶಕ್ತಿಯ ಸಿದ್ಧಾಂತ ಅಂತ ಕೊಟ್ಟಾಗ ಹೋವರ್ಡ್ ಗಾರ್ಡನ್ ಅಂತ ಆನ್ಸರ್ಸು. ಇವ್ರು ಎಷ್ಟು ಮಂಡನೆ ಮಾಡಿದವರು ಕಾರಕಗಳು ಅಂದರೆ 8. ಸೊ ಗಾರ್ಡನ್ ಅವರು ಬಹು ಬುದ್ಧಿಶಕ್ತಿಯ ಸಿದ್ಧಾಂತಗಳ ಪುಸ್ತಕ ಯಾವುದು, ಎದರಲ್ಲಿ ಮಂಡನೆ ಮಾಡೋದಂದರೆ ಫ್ರೇಮ್ಸ್ ಆಫ್ ಮೈಂಡ್. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಈ ಕ್ವಶನ್ಸ್ ನೋಡ್ರಿ, ಇದು ಗೊತ್ತಾಯ್ತು ಅನ್ಕೋತೀನಿ. ಈ ಕೆಳಗಿನ ಯಾವ ಗುಂಪು ಬಹುವಿಧ ಬುದ್ಧಿಶಕ್ತಿಯ ವಿಧಗಳಾಗಿವೆ ಅಂದರೆ ಇದು ಗಾರ್ಡನರ್ ಮೇಲೆ ಕೇಳ್ಯಾರ ಕ್ವಶನ್ಸು 2021ರಲ್ಲಿ. ಇಲ್ಲಿ ಆನ್ಸರ್ ಇವರು 8 ಕಾರಕಗಳು ಮಂಡನೆ ಮಾಡ್ತಾರಲ್ಲ, ಇಲ್ಲಿ ಆನ್ಸರ್ ಕೀನಲ್ಲಿ 2 ಕೊಟ್ಟಾರ, ಅಂದರೆ 3 ಅಥವಾ 4 ಎರಡೂ ಆಗಬಹುದು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವು 2 ಆನ್ಸರ್ಗಳನ್ನು ನೋಡ್ಕೋಬೇಕು. ಈ ಬಹುಕಾರಕ ಅಂದರೆ ಈ ಒಂದು ಗಾರ್ಡ್ನರ್ ಅವರು ಎಷ್ಟು 8 ಯಾವ್ಯಾವ ಮಂಡನೆ ಮಾಡಿದವರು ಅಂದರೆ ಇಲ್ಲಿ ನೋಡ್ರಿ, ಮ್ಯಾಥಮೆಟಿಕಲ್ ಗಣಿತ ತಾರ್ಕಿಕತೆ ಇರ್ತದ, ಮ್ಯೂಸಿಕಲ್ ಅದ, ವಿಜುವಲ್ ಇರ್ತದ, body kinesthetic, intrapersonal, interpersonal, naturalist ಮತ್ತು ಎಕ್ಸಿಸ್ಟೆನ್ಷಿಯಲ್. ಈ ಒಂದು 8 ಕಾರಕಗಳನ್ನು ಯಾರು ಮಂಡನೆ ಮಾಡಿದ್ರು ಅಂತಂದರೆ ಈ ಒಂದು ಹೋವರ್ಡ್ ಗಾರ್ಡನ್ ಅವರು. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಬುದ್ಧಿಶಕ್ತಿಯ ಮೂರು ಆಯಾಮಗಳು ಹೇಳ್ದಲ್ಲ, ಕೊನೆಯದಾಗಿ ಈ ಮಾನಸಿಕ ವಯಸ್ಸಿನ ಪರಿಕಲ್ಪನೆ MA, ಇದ್ರ ಮೇಲೆ ಎಕ್ಸಾಮ್ನಲ್ಲಿ ಕಂಪಲ್ಸರಿ ಪ್ರಾಬ್ಲಮರ ಕೊಡ್ಬೋದು ಅಥವಾ ಯಾರು ಕಂಡು ಹಿಡಿದ್ರು ಅಂತನಾರ ಕೇಳ್ಬೋದು ಅಥವಾ ಫಾರ್ಮುಲಾನಾದರೂ ಕೇಳ್ಬೋದು, ಎಲ್ಲನೂ ನೋಡ್ಕೋಬೇಕು. ಮೆಂಟಲ್ ಅಂದರೆ ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟ ಮೊದಲ ಬಾರಿಗೆ ಇದು ಯಾರು ಪರಿಚಯ ಮಾಡಿದಾರೆ ಅಂದರೆ ಆಲ್ಫ್ರೆಡ್ ಬೀನೆ. ನೆಕ್ಸ್ಟ್ ಬಂದುಬಿಟ್ಟು ಬುದ್ಧಿಶಕ್ತಿ ಸೂಚ್ಯಂಕ ಅಂದರೆ IQ ಅನ್ನು ಯಾರು ಪರಿಚಯ ಮಾಡಿದಾರೆ ಅಂದರೆ ವಿಲಿಯಂ ಸ್ಟರ್ನ್. ಇದ್ರ ಮೇಲೆ ಎರಡು ಒಂದು ಸರಿ ಕೇಳಿದ್ದಾರೆ ಎಕ್ಸಾಮ್ನಲ್ಲಿ. MA Alfred ಬೀನೆ ಮತ್ತು IQ ಯಾರು ಕಂಡು ಹಿಡಿದ್ರು ಅಂದರೆ ವಿಲಿಯಂ ಸ್ಟರ್ನ್. ಹಾಗಾದರೆ ಸೂತ್ರ ನೋಡಿರಿ, IQ equal to MA divide by CA into 100, ಅಂದರೆ ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100. ಸೊ ಇದ್ರ ಮೇಲೆ ಯಾವ ಕ್ವಶನ್ಸ್ ಬಂದಾವಂತ ನೋಡೋಣ ಬರ್ರಿ. ಸೊ ಇದು 2014ರಲ್ಲಿ ಇದ್ರ ಮೇಲೆ ಪ್ರಾಬ್ಲಮ್ ಕೇಳ್ಯಾರ ಕ್ವಶನ್ಸು. ವಿದ್ಯಾರ್ಥಿ ಮೋಹನನ ದೈಹಿಕ ವಯಸ್ಸು 10 ವರ್ಷಗಳಾಗಿದ್ದು ಅವನ ಮಾನಸಿಕ ವಯಸ್ಸು 8 ವರ್ಷಗಳಾಗಿದ್ದರೆ ಬುದ್ಧಿಶಕ್ತಿ ಸೂಚ್ಯಂಕವು ಎಷ್ಟು ಅಂತ ಕೇಳ್ಯಾರ, ಅಂದರೆ IQ. So ನಾವು ಫಸ್ಟ್ ಫಾರ್ಮುಲಾ ಹಾಕೋಬೇಕು. IQ equal to MA by CA into 100. So IQ ನಮಗೆ ಗೊತ್ತಿಲ್ಲ ಅಂದರೆ IQ as it is. MA ಅಂತಂದರೆ ಇಲ್ಲಿ ಎಷ್ಟು? ದೈಹಿಕ ವಯಸ್ಸು. ದೈಹಿಕ ವಯಸ್ಸು ಎಷ್ಟದ? 8 ಅದ. ಮತ್ತು ಮಾನಸಿಕ ವಯಸ್ಸು ಎಷ್ಟದ? ಕ್ರೊನಿಕಲ್ ಏಜು 8. ಇಲ್ಲಿ ಏನಾಗಬೇಕು ಅಂತಂದರೆ 2 8 8 ಆಗ್ಯದ, ಇಲ್ಲಿ 10 ಆಗಬೇಕು. ಅಂದರೆ ಮಾನಸಿಕ ವಯಸ್ಸು ಎಷ್ಟದ? ಇಲ್ಲಿ 8, ಇಲ್ಲಿ ಮ್ಯಾಲೆ ಇಟ್ಕೊಂಡಿನಿ, ಇಂಟು 100. ದೈಹಿಕ ವಯಸ್ಸು ಅಂದರೆ ಕ್ರೋನಿಕಲ್ ಏಜ್ ಎಷ್ಟು? 10 ಡಿವೈಡೆಡ್ ಬೈ 10. 10 1 10, 10 1 10, ಇನ್ನೂ ಎಷ್ಟು ಉಳೀತು? 10. ಅಂದರೆ 8 ಇಂಟು 10 ಮಾಡಿದಾಗ ಎಷ್ಟು ಬರ್ತದೆ ನಮ್ಗೆ ಆನ್ಸರು? 80. ಸೊ ಇದೇನು IQ ಎಷ್ಟು ಬಂತು? 80. ಯಾರ್ದು? ವಿದ್ಯಾರ್ಥಿ ಮೋಹನನ ದೈಹಿಕ ವಯಸ್ಸು 10 ಅಂದರೆ ಎಲ್ಲಿ ಇಕ್ಕೋಬೇಕು ನಾವು ಅಂದರೆ ಕ್ರೊನಿಕಲ್ ಏಜ್ ಇದ್ದಲ್ಲಿ. ಮೆಂಟಲ್ ಏಜ್ ಅಂದರೆ ಮಾನಸಿಕ ವಯಸ್ಸು 8. ಸೊ ಇಲ್ಲಿ 8 ಡಬಲ್ ಆಗ್ಯದಲ್ಲ, ಕೆಳಗೆ 10 ಇಕ್ಕೋಬೇಕು, ಕರೆಕ್ಟ್ ಆಗ್ತದೆ. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.